ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾನು ಏನತ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಎಷ್ಟೋ ಜನಗಳಿಗೆ, ಎಷ್ಟೋ ಹೆಣ್ಮಕ್ಳಿಗೆ, ಜನಗಳಿಗೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಎಷ್ಟೋ ಮನೆಯಲ್ಲಿ ಗೃಹಿಣಿಯರು ಇರ್ತಾರಲ್ಲ, ಮನೇಲೇ ಕೆಲ್ಸಕ್ಕೆ ಹೋಗ್ದಿರೋ ಎಷ್ಟೊಂದು ಜನ ಇರ್ತಾರೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕೆಲ್ಸಕ್ಕೆ ಹೋದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಮನೇಲೇ ತುಂಬ ಹಾರ್ಡ್ ವರ್ಕ್ ಮಾಡೋರು ಇರ್ತಾರೆ. ಅಂದರೆ ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಕೆಲವ್ರಿಗೆ ಒಳ್ಳೆ ಅತ್ತೆದೀರು ಸಿಕ್ಕಿದರೆ ಅನುಸರಿಸ್ಕೊಂಡು ಡಿವೈಡ್ ಮಾಡ್ಕೊಂಡು ಮಾಡೋರು ಇರ್ತಾರೆ. ಕೆಲವ್ರ ಮನೇಲಿ ಎಲ್ಲ ಸೊಸೆಂದಿರೇ ಮಾಡಬೇಕು, ಆ ಥರ ಫ್ಯಾಮಿಲಿಗಳಲ್ಲೂ ಹೆಣ್ಮಕ್ಳು ಇರ್ತಾರೆ. ಎಲ್ಲ ಕ್ಯಾಟಗಿರೀಸ್ ಹೆಣ್ಮಕ್ಳು ಬಗ್ಗೆನೂ ಒಂದು ಸ್ವಲ್ಪ ಮಾತಾಡೋಣ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ. ಏನು ಅಂದರೆ, ಈಗ ನನಗೆ ಅಂದರೆ ನಮ್ಮ ಅತ್ತೆ ಮೈಸೂರಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ. ನಾನು ಅಪರೂಪಕ್ಕೆ ಹೋಗ್ತೀನಿ ಬರ್ತೀನಿ, ಏನಾರು ಹಬ್ಬಗಳ್ಗೆ ಹೋಗ್ಬೇಕಾ ಇಲ್ಲ ಸಡನ್ನಾಗಿ ಹೋಗ್ಬೇಕು, ಮೈಸೂರು ಹತ್ರನೇ ಇರುತ್ತೆ. ಈಗ ಹೈವೇ ನಿಮಗೆ ಗೊತ್ತು ಎಷ್ಟು ಬೇಗ ಹೋಗಿ ಬರ್ಬೋದು ಅಂತ. ಹೋಗ್ತೀವಿ ಬರ್ತೀವಿ. ತುಂಬ ಚೆನ್ನಾಗಿದೆ ನಮ್ಮ ನಡುವೆ ಬಾಂಡಿಂಗು. ನಮ್ಮ ಅತ್ತೆ ತುಂಬ ಚೆನ್ನಾಗಿ ನಮ್ಮನ್ನು ಕಾಣ್ತಾರೆ, ನಾನು ಅಷ್ಟೇ ಅವ್ರ ಮೇಲೆ ಅಷ್ಟೇ ಪ್ರೀತಿ ಇಟ್ಟಿದ್ದೀನಿ. ನನಗೆ ಹಿರಿಯರು ಅಂದರೆ ಮೊದಲಿಂದನೂ ಒಂದು ಸ್ವಲ್ಪ ಪ್ರೀತಿ ಗೌರವ ಜಾಸ್ತಿ. ನಮ್ಮನೆ ಅಜ್ಜಿ ತಾತ ಎಲ್ಲರನ್ನೂ ನೋಡಿ ಜಾಯಿಂಟ್ ಫ್ಯಾಮಿಲೀಲಿ ಬೆಳೆದಿರೋದ್ರಿಂದ ನನಗದು ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ನಾನು ಅಷ್ಟೇ ಹಿರಿಯರು ಅಂದರೆ ಗೌರವ ಕೊಡ್ತೀನಿ, ಅವ್ರಿಗೂ ಅಷ್ಟೇ ನನ್ನ ಮೇಲೆ ಸೊಸೆ ಅನ್ನೋದಕ್ಕಿಂತ ಮಗಳು ಥರನೇ ನೋಡ್ತಾರೆ ಅಂತ ಹೇಳ್ಬೋದು. ಏನು ಇಷ್ಟ ಏನು ಇಷ್ಟ ಇಲ್ಲ ಎಲ್ಲ ನೋಡ್ತಾರೆ ನನ್ನ ಬಗ್ಗೆ. ಸೊ ಆ ಥರ ಎಲ್ಲರಿಗೂ ಸಿಕ್ಕಿರಲ್ಲ, ಆಯಿತಾ. ಇನ್ನು ಕೆಲವ್ರಿಗೆ ಅಲ್ಲೇ ಹೋಗಿ ನೀವು ಹೇಳ್ಬೋದು, ನೀವು ಅಲ್ಲೇ ಹೋಗಿ ಇಲ್ವಲ್ಲ ಅದಕ್ಕೆ ನಿಮ್ಗೆ ಹಂಗೆ ಹಂಗೆ ಅನ್ನಿಸ್ಬೋದು, ಅಲ್ಲೋಗಿದ್ದರೆ ನಿಮಗೆ ಗೊತ್ತಾಗುತ್ತೆ ಅಂತ. ಬಟ್ ಹೌದು ಇರ್ಬೋದೇನೋ, ನನಗೆ ಗೊತ್ತಿಲ್ಲ, ನಾವಲ್ಲಿ ಇಲ್ವಲ್ಲ ಹಂಗಾಗಿ ನನಗೆ ಹಂಗೆ ಅನಿಸಿರ್ಬೋದು. ಬಟ್ ನಮ್ಮತ್ತೆ ನನ್ನ ಹತ್ರ ಹೇಳ್ಬೇಕಾರೆ ಯಾವಾಗಲೂ ಹೇಳ್ತಿರ್ತಾರೆ, ದುಡಿಯೋ ವಯಸ್ಸಲ್ಲಿ ದುಡ್ಕೋಬೇಕು, ನೀವು ಅಲ್ಲಿ ಅಲ್ಲಿದ್ದೇ ದುಡೀರಿ, ನಮ್ಮ ಕೈಲಿ ಆಗದೇ ಇದ್ದಾಗ ನಾವೇ ಬರ್ತೀವಿ ಅಲ್ಲಿಗೆ ನಿಮ್ಮ ಹತ್ರ, ಅಲ್ಲಿವರೆಗೂ ನಾವಿಲ್ಲಿ ಆರಾಮಾಗಿ ಇರ್ತೀವಿ ಇದ್ದೀವಿ ಅಂತಲೂ ಹೇಳ್ತಿರ್ತಾರೆ. ಅವರೇ ಹೇಳ್ತಾರೆ, ಹತ್ರ ಇದ್ದರೆ ಪ್ರೀತಿ ಜಾಸ್ತಿ ಇರಲ್ಲ, ದೂರ ಇದ್ರೇ ಚೆನ್ನಾಗಿರುತ್ತೆ ಪ್ರೀತಿ ವಿಶ್ವಾಸ ಅಂತ. ಅದಿದ್ದರೂ ಇರ್ಬೋದು, ಗೊತ್ತಿಲ್ಲ ನನಗೆ. ಬಟ್ ನನಗನ್ಸೋ ಮಟ್ಟಿಗೆ ಅದು ಬರಲ್ಲ ಅನಿಸುತ್ತೆ. ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಥರ ಕ್ಯಾಟಗಿರಿ ಇರೋದ್ರಿಂದ, ಮತ್ತು ನಮ್ಮ ಅತ್ತೆನೂ ಅಷ್ಟೇ, ಅವರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಾರೆ, ಆ ಥರ ಎಲ್ಲ ಇದು ಮಾಡಲ್ಲ, ಕಿರಿಕಿರಿ ಮಾಡಲ್ಲ. ಹಂಗಾಗಿ ನಮ್ಮಿಬ್ಬರ ನಡುವೆ ಒಟ್ಟಿಗೆ ಇದ್ರೂ ಏನೂ ಬಿ ಭಿನ್ನಾಭಿಪ್ರಾಯ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಎಷ್ಟೊಂದು ಜನ ಹೆಣ್ಮಕ್ಳು ಮನೆಯಲ್ಲಿ ಅತ್ತೆದೀರಿದ್ದು, ಕೆಲವ್ರು ಏನು ಮಾಡ್ತಾರೆ, ನಾನು ನಮ್ಮ ಸ್ವಂತ ನನಗೆ ಗೊತ್ತಿರೋರು ಒಬ್ಬರು ಮನೇದು ಹೇಳ್ತೀನಿ ಸ್ಟೋರಿ. ಅವ್ರ ಅತ್ತೆ ಏನು ಮಾಡೋರು ಅಂದರೆ, ಅವ್ರ ಹಸ್ಬೆಂಡು ಅಷ್ಟು ಅವ್ರ ಅತ್ತೆಗೆ ಗೊತ್ತಿತ್ತು ಅವರು ತಾಯಿ ಬುದ್ಧಿ, ಹಂಗಾಗಿ ಅವರು ಅಷ್ಟು ತಲೆ ಕೆಡಿಸ್ಕೊತಿರ್ಲಿಲ್ಲ. ಚೆನ್ನಾಗೇ ಇರೋರು, ಮಗ ಇಲ್ಲದೆ ಇದ್ದಾಗ ಸೊಸೆ ಹತ್ರ ತಿನ್ನೋದು, ಮಾಡಿಸ್ಕೊಂಡು ತಿನ್ನೋದು ಎಲ್ಲ ಮಾಡ್ಕೊಂಡು ಚೆನ್ನಾಗೇ ಇರೋರು. ಅದೇನೋ ಅವ್ರ ಮಗ ಬರೋ ಟೈಮಿಗೆ ಸೊಸೆ ಏನು ಕೊಟ್ಟೇ ಇಲ್ವೇನೋ, ಏನು ತಿಂದೇ ಇಲ್ವೇನೋ ಅವರು ಅನ್ನೋ ಥರ ಬಾಗ್ಲಲ್ಲಿ ಸೈಡಲ್ಲಿ ಚೇರ್ ಹಾಕ್ಕೊಂಡು ಸಪ್ಪು ಕುತ್ಕೊಂಡಿರೋರು. ಸೊ ಆವಾಗ ಮಗ ಬೇರೆಯವರಾದರೆ ತಾಯಿ ಮೇಲೆ ತುಂಬ ವ್ಯಾಮೋಹ ಪ್ರೀತಿ ಇಟ್ಕೊಂಡಿರ್ತಾರಲ್ಲ, ಅಂಥವ್ರು ಏನು ಮಾಡಿಬಿಡ್ತಾರೆ, ಈ ಕಡೆ ಸರಿಯಾಗಿ ಅವ್ರಿಗೆ ಜಡ್ಜ್ಮೆಂಟ್ ಮಾಡೋಕ್ಕಾಗಲ್ಲ, ತಾಯಿನ ಹೆಂಡ್ತಿನ ಅಂತ ಯಾವುದನ್ನು ಅವ್ರು ನೋಡೋಕ್ಕಾಗಲ್ಲ. ಆವಾಗ ಅಂಥವ್ರಾದರೆ ಹೆಂಡ್ತಿಗೆ ಗಂಡಂಗೆ ತುಂಬ ಭಿನ್ನಾಭಿಪ್ರಾಯ ಬರುತ್ತೆ, ಜಗಳಗಳು ಬರುತ್ತೆ. ಬಟ್ ಇಲ್ಲೇನು ಅಂದರೆ ನನಗೆ ಗೊತ್ತಿರೋರು ಅವರು ಅಷ್ಟು ತಾಯಿ ಬುದ್ಧಿ ಗೊತ್ತಿದ್ದರಿಂದ ಅವ್ರು ಅಷ್ಟು ತಲೆ ಕೆಡಿಸ್ಕೊತಿರ್ಲಿಲ್ಲ, ಆದರೂ ಅವ್ರು ಹಂಗೆ ಮಾಡೋರು. ಆ ಥರ ಎಷ್ಟೋ ಮನೇಲಿ ಮಾಡ್ತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಅತ್ತೆ ದೀರ್ ಸ್ಥಾನಕ್ಕೆ ಹೋಗಿದ ತಕ್ಷಣ ಯಾಕೆ ಆ ರೀತಿ ಅವ್ರು ಮಾಡ್ತಾರೆ ಅಂತ ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ಯಾಕಂದರೆ ನಾವೀಗ ಸೊಸೆದಾರ ಸೊಸೆಯಾಗಿ ಹೋಗಿದ್ದೀವಲ್ವ, ನಮಗೂ ಒಂದು ಟೈಮು ಅತ್ತೆ ಆಗೋ ಕಾಲ ಬರುತ್ತೆ. ಈಗ ನಮ್ಮ ಅತ್ತೆದಿರು ಫಸ್ಟು ಅವ್ರು ಸೊಸೆದಿರಾಗಿಯೇ ಅತ್ತೆ ಆಗಿ ಹೋಗಿರೋದು. ಆದ್ರೂ ಅವ್ರು ಯಾಕೆ ಈ ರೀತಿ ಒಂದು ಮೆಂಟಾಲಿಟಿ ಇಟ್ಕೊಂಡಿರ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಕೆಲವು ಮನೇಲಿ ಸೊಸೆ ಮಗಂಗೋಸ್ಕರ ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು, ಸೊಸೆನೂ ಅವ್ರಿಗೋಸ್ಕರ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಒಂದು ಡಿವೈಡ್ ಮಾಡಿಕೊಂಡು ಎಲ್ಲ ಕೆಲಸಗಳ್ನ ಇರೋರು ಇದ್ದಾರೆ, ನಾನು ನೋಡಿದ್ದೀನಿ. ಏನು ಮಾಡ್ದಿರಾ ಎಲ್ಲ ನೀನೇ ಮಾಡಮ್ಮ, ಎಲ್ಲ ಸೊಸೆಗೆ ವಹಿಸ್ಬಿಟ್ಟು ಅವ್ರು ಮಾಡಾಕಿ ತಿನ್ಕೊಂಡು ಆರಾಮಾಗಿರೋರ್ನು ನಾನು ನೋಡಿದ್ದೀನಿ. ಬಟ್ ಕೆಲವು ಹೆಣ್ಮಕ್ಳಿಗೆ ಹೆಂಗಾಗುತ್ತೆ ಅಂದರೆ, ಈಗ ಈ ಥರ ಎಲ್ಲ ನಡೀತಾ ಇರುತ್ತಲ್ಲ, ಗಂಡ ಆದವರು ತುಂಬ ಹೆಣ್ಮಕ್ಳಿಗೆ ತಾಯಿ ನೋಡಲೇಬೇಕು, ಬೇಡ ಅಂತ ನಾನು ಹೇಳಲ್ಲ. ಒಂದು ಗಂಡಿಗೆ ಒಂದು ಇಪ್ಪತ್ತೈದು ವರ್ಷದವರೆಗೂ ತಾಯಿ ಅಂತ ಕೊಟ್ಟ ಮೇಲೆ ಮದುವೆ ಅನ್ನೋ ಕಾನ್ಸೆಪ್ಟ್ ಏನಕ್ಕೆ ತಂದಿದ್ದಾರೆ ಅಂದರೆ, ಹೆಂಡ್ತಿ ಆದವಳು ಬಂದಾಗ ಆ ಮ ಗಂಡು ಮಗುನ ಜವಾಬ್ದಾರಿ ಅಂದರೆ ಅದು ಒಂದು ಗಂಡನೂ ಒಂದು ಮಗು ಥರನೇ ನೋಡ್ತಾಳೆ ಮದುವೆ ಆದಮೇಲೆ ಹೆಂಡತಿ. ಹಂಗಾಗಿ ಅವ್ನಿಗೆ ಏನೇ ಆದರೂ, ಅವ್ನಿಗೆ ಏನೇ ಒಂದು ಹುಷಾರಿಲ್ಲ ಅನ್ನೋಗ್ಲಿ, ಏನೇ ಆದ್ರೂ ಅವಳು ಎಲ್ಲನೂ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡ್ಕೋತಾಳೆ. ಈಗ ನೀವೇ ನೋಡಿ, ಅವಳಿಗೆ ಗಂಡಂಗೆ ಹುಷಾರಿಲ್ಲ ಅಂದಿದ ತಕ್ಷಣ ನಾನು ತವ್ರ ಮನೆಗೆ ಹೋಗಿ ಬರ್ತೀನಿ ಹೇಳಿ ನಿಮ್ಗೆ ಹುಷಾರಾಗೋವರೆಗೂ ನಿಮ್ಮಮ್ಮ ನೋಡ್ಕೊತಾರೆ ಅಂತ ಯಾವತ್ತೂ ಹೇಳಲ್ಲ, ಯಾವ ಹೆಂಡ್ತಿದಿರೂ ಹೇಳಲ್ಲ. ನಿಂತು ಅವ್ರಿಗೇನು ಬೇಕು ಪ್ರತಿಯೊಂದು ಮಾಡ್ತಾರೆ. ಇನ್ನೂ ಗಂಡಂದಿರು ನನಗೆ ಗೊತ್ತಿರೋಂಗೆ ಹೆಂಡ್ತೀರ್ಗೆ ಏನಾರು ಆದಾಗ ಅವ್ರು ಅಷ್ಟು ಸಪೋರ್ಟ್ ಮಾಡಲ್ಲ, ಅಂದರೆ ನೋಡ್ಕೊಳಲ್ಲ, ಒಂದೇನು ಅಡ್ಜಸ್ಟ್ ಮಾಡ್ಕೊಳಲ್ಲ, ಇದೇ ಬೇಕು ಅದೇ ಬೇಕು ಅಂತ ಆ ಟೈಮಲ್ಲೂ ಇದು ಮಾಡೋದು. ಮತ್ತು ಈ ಪೀರಿಯಡ್ಸ್ ಟೈಮ್ ಇದೆಯಲ್ಲ ಐದು ದಿನ, ಆವಾಗಲೂ ಅಷ್ಟೇ ತುಂಬ ಕಿರಿಕಿರಿ ಮಾಡೋರು ಇದ್ದಾರೆ ಗಂಡಸ್ರು. ಅದೆಲ್ಲ ಮಾಡಬಾರ್ದು ನನಗೆ ಅನಿಸೋ ಮಟ್ಟಿಗೆ. ಇದು ಯಾರಾದರೂ ಗಂಡು ಮಕ್ಕಳು ನೋಡ್ತಿದ್ರೆ ಅರ್ಥ ಮಾಡ್ಕೊಳ್ಳಿ, ನಾನೇನು ಕೆಟ್ಟದಾಗಿ ಹೇಳ್ತಿಲ್ಲ. ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ನೋಡಿ ನೀವು ಬೇಕಾದರೆ, ನಿಮ್ಮ ತಾಯಿಗಾಗಲಿ, ತಾಯಿನ ಹೆಂಗೆ ನೋಡ್ತೀರೋ ಹಂಗೆ ಹೆಂಡ್ತಿನೂ ಅಷ್ಟೇ ಗೌರವ ಪ್ರೀತಿಯಿಂದ ಕಾಣ್ ನೋಡಿ, ನಿಮಗೆ ಯಾವ ಥರ ಯಶಸ್ಸು ಸಿಗುತ್ತೆ ಲೈಫಲ್ಲಿ ಅನ್ನೋದು. ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ ಗಂಡು ಮಕ್ಕಳಿಗೆ. ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಇದನ್ನ ಪಾಲಿಸಿ ಅಂತ ಹೇಳ್ತೀನಿ. ಆ ಥರ ಅಡ್ಜಸ್ಟ್ ಮಾಡ್ಕೋಬೇಕು, ನೀವು ಅರ್ಥ ಮಾಡ್ಕೋಬೇಕು. ಆ ಟೈಮಲ್ಲಿ ಅವ್ರಿಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಆಗ್ತಾ ಇರುತ್ತೆ ಹಾರ್ಮೋನ್ ಇನ್ಬ್ಯಾಲೆನ್ಸಿಂದ. ಅವರು ಈಗ ನೀವಾದರೆ ವರ್ಕು ಏನಾದರೂ ಇದ್ದರೆ ಮನೆಗೆ ಬಂದು ಹೆಂಡ್ತಿ ಮೇಲೆ ಅಥವಾ ಮಕ್ಳ ಮೇಲೆ ತೀರಿಸ್ಕೋತೀರ, ಆದರೆ ಹೆಣ್ಮಕ್ಳು ಯಾರ ಹತ್ರ ತೀರಿಸ್ಕೋತಾರೆ ಹೇಳಿ? ಈ ಕಡೆ ಅತ್ತೆಗೂ ಹೇಳೋಕ್ಕಾಗಲ್ಲ, ಈ ಕಡೆ ನೀವು ಅಯ್ಯೋ ಪಾಪ ಅವರು ಕೆಲಸದಿಂದ ಬಂದಿದ್ದಾರೆ ಅಂತ ಅಲ್ಲೂ ಅವಳು ಅವಳನ್ನ ಮನಸ್ಸಲ್ಲೇ ಅವಳೇ ನೊಂದ್ಕೊಂಡು ನೊಂದ್ಕೊಂಡು ಅವಳೊಂಥರ ಆಗೋಗಿರ್ತಾಳೆ ಮನೆಯಲ್ಲೇ ಇದ್ದು ಇದ್ದು. ಆದಷ್ಟು ಅವಳಿಗೆ ಟೈಮ್ ಕೊಟ್ಟು, ಅವಳು ದಿನ ನೀವೇನು ಮಾಡ್ತೀರಾ ಡ್ಯೂಟಿನಲ್ಲಿ ಅದನ್ನು ಆಕೆ ಹತ್ರ ಹಂಚ್ಕೊಳ್ಳಿ. ಬೆಳಗ್ಗೆಯಿಂದ ಹಿಂಗೆ ಹಿಂಗೆ ಆಯ್ತಮ್ಮ, ಈ ಥರ ಆಯಿತು, ನೀನೇನೇನು ಮಾಡಿದೆ ಹೇಳು, ಈ ಥರ ಡಿಸ್ಕಷನ್ ಮಾಡಿ ಕುತ್ಕೊಂಡು ಒಂದು ಹಾಫ್ ಆನ್ ಅವರ್ ಮಾತಾಡಿ. ನಾನು ನಮ್ಮ ಹಸ್ಬೆಂಡ್ ಹಂಗೇನೆ ಮಾಡೋದು. ನಾವು ನಮ್ಮ ಹಸ್ಬೆಂಡ್ ಏನೇ ನಡೆದ್ರು ಆಫೀಸಲ್ಲಿ ಹೇಳ್ತಾರೆ. ಮತ್ತು ಏನಾದ್ರು ಸಜೆಷನ್ ಬೇಕು ಅಂದರೆ, ಆ್ಯಕ್ಚುಲಿ ನಾನು ಓದಿರೋದು ಎಸ್ ಎಲ್ ಸಿ, ಅವರು ಓದಿರೋದು ಇಂಜಿನಿಯರಿಂಗು. ನನಗೇನು ಇದಿಲ್ಲ, ನಾನು ಎಸ್ ಎಲ್ ಸಿ ಓದಿದ್ದೀನಿ ಅಂತ ಹೇಳ್ಕೊಳಕ್ಕೆ ನನಗೇನು ಮರ್ಯಾದೆ ಹೋಗುತ್ತೆ ಅನ್ನೋದೇನಿಲ್ಲ, ನಾನು ಓದಿರೋದು ಅಷ್ಟೇ. ಬಟ್ ನನಗೆ ಸ್ವಲ್ಪ ಜನ್ರಲ್ ನಾಲೆಡ್ಜ್ ಅನ್ನೋದು ಜಾಸ್ತಿ ಇದೆ. ಮತ್ತು ಏನಾದ್ರು ಜಡ್ಜ್ಮೆಂಟ್ ಅಂದರೆ ನೋಡಿದ ತಕ್ಷಣ ಇದು ಹಿಂಗೆ ಹಿಂಗೆ ಅಂತ ಹೇಳೋದು ಗೊತ್ತಿರೋದ್ರಿಂದ, ಅದು ನಮ್ಮ ಹಸ್ಬೆಂಡ್ ನೋಡಿರೋದ್ರಿಂದ ಅವರು ವರ್ಕು ಅಲ್ಲಿ ಏನೇನು ನಡೆಯುತ್ತೆ ಅದನ್ನು ನನಗೆ ಹೇಳ್ತಾರೆ. ಬಂದು ಈ ಥರ ಆಗ್ತಿದೆ, ಹೆಂಗೆ ಮಾಡೋದು ಏನು, ನಿಂಗೆ ಏನಾರು ಐಡಿಯಾ ಇದ್ದರೆ ಹೇಳು ಅಂತ. ಸೊ ಹಂಗಾಗಿ ಆ ಥರ ನಿಮಗೂ ಒಂದು ಸಜೆಷನ್ ಸಿಗ್ಬೋದು ಮಾತಾಡಿದ್ರೆ ಮನೇಲಿ ಹೆಂಡ್ತಿ ಹತ್ರ ಕೂತ್ಕೊಂಡು. ಹಂಗೆ ಮ ತಾಯಿಗೂ ಟೈಮ್ ಕೊಡಿ, ನಾನು ಬೇಡ ಅಂತ ಹೇಳಲ್ಲ, ಆದರೆ ಹೆಚ್ಚಾಗಿ ಹೆಂಡ್ತಿಗೆ ಕೊಡ್ಬೇಕು. ಯಾಕಂದರೆ ಅವಳು ಮದುವೆ ಆಗಿ ಬಂದಮೇಲೆ ತವ್ರ ಮನೇಲಿ ಎಲ್ಲನೂ ಬಿಟ್ಟು ರಾಣಿ ಥರ ಬೆಳೆದಿರ್ತಾಳೆ ಅಪ್ಪ ಅಮ್ಮನ ಹತ್ರ. ಅವ್ರನ್ನೆಲ್ಲ ಬಿಟ್ಟು ನಿಮಗೋಸ್ಕರ ಎಲ್ಲ ಜೀವನ ತ್ಯಾಗ ಮಾಡಿರ್ತಾಳೆ, ಮಕ್ಕಳನ್ನ ಎತ್ಕೊಡ್ತಾಳೆ. ಅವರು ಆ ಸೌಂದರ್ಯನೇ ಮೊದಲಿದ್ದಂಗೆ ಮಕ್ಕಳಾದ್ಮೇಲೆ ಇರಲ್ಲ, ಎಷ್ಟು ವ್ಯತ್ಯಾಸ ಆಗುತ್ತೆ. ದ ಕೆಲವ್ರು ತುಂಬ ದಪ್ಪ ಆಗ್ತಾರೆ, ಎಷ್ಟೇ ಎಕ್ಸಸೈಸ್ ಮಾಡಲಿ, ಫುಡ್ಡು ಕಂಟ್ರೋಲ್ ಮಾಡಲಿ, ಸಣ್ಣ ಆಗೋಕ್ಕಾಗಲ್ಲ ಅವರು. ಆವಾಗ ಅವ್ರಿಗೆ ಮನಸ್ಸಿಗೆ ಚುಚ್ಚಿ ಮಾತಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಪ್ರೋತ್ಸಾಹ ಮಾಡಿ. ಏ ಪರವಾಗಿಲ್ಲ ಬಿಡೆ, ನಾನು ಮದುವೆ ಆದಮೇಲೆ ನಾನು ನೋಡು ನಿನ್ನ ಎಷ್ಟು ಚೆನ್ನಾಗಿ ಸಾಕಿದ್ದೀನಿ, ಎಷ್ಟು ದಪ್ಪ ಮಾಡಿದ್ದೀನಿ, ಆ ಥರ ಹೇಳಿ. ಅದು ಬಿಟ್ಬಿಟ್ಟು ತಿಂದು ತಿಂದು ಮನೇಲೇ ಕೂತು ದಪ್ಪ ಆಗ್ತಾಯಿದೀಯಾ ಅಂತ ಮಾತ್ರ ಹೇಳೋಕೆ ಹೋಗಬೇಡಿ. ಯಾಕಂದರೆ ನಾನು ಈಗ ಆ್ಯಕ್ಚುಲಿ ನಾನು ದಪ್ಪ ಆಗಿದ್ದೀನಿ, ಅಂದರೆ ತುಂಬ ಏನು ದಪ್ಪ ಆಗಿಲ್ಲ, ದಪ್ಪ ಆಗಿದ್ದೀನಿ. ಬಟ್ ನಮ್ಮ ಹಸ್ಬೆಂಡ್ ಅದನ್ನ ಹೇಳ್ತಿರ್ತಾರೆ, ನೋಡಿ ನೀನು ಅವಾಗ ಎಷ್ಟು ಕಷ್ಟ, ಸ್ಟಾರ್ಟಿಂಗೆಲ್ಲ ಕಷ್ಟ ಇದ್ದಾಗ ಸಣ್ಣ ಇದ್ದೆ, ಈಗ ನೋಡಿ ನಾನು ನಿನ್ನ ಕೆಲ್ಸಕ್ಕೆ ಕಳಿಸ್ತೀರಾ, ಮನೇಲೇ ಇಟ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ನೀನು ದಪ್ಪ ಆಗಿದೆಯಾ ಅಂತ. ಅದು ನಿಜಾನೇ ಹೌದು. ಸೊ ಆ ಥರ ನೀವು ಒಂದು ಸ್ವಲ್ಪ ಅವಳಿಗೆ ಮನ್ಸಿಗೆ ನೆಮ್ಮದಿ ಆಗುವಂಥ ಮಾತುಗಳಾಡಿ, ಅವಳಿಗೆ ಬೇಜಾರಾಗದೇ ಇರೋ ಥರ ನೋಡ್ಕೊಳ್ಳಿ. ನಿಮ್ಮ ಕೈಲಾದರೆ ಸಣ್ಣ ಪುಟ್ಟದ್ದು ಏನಾದರೂ ಒಂದು ಹೂವನೋ ಚಾಕ್ಲೇಟೋ ಏನಾದರೂ ಬರ್ಬೇಕಾದ್ರೆ ತಂದು ಕೊಡಿ. ಕುತ್ಕೊಂಡು ಕೇಳಿ, ನಿನ್ನ ಪ್ರಾಬ್ಲಮ್ ಏನು, ನಿನಗೇನು ಮನಸ್ಸಿಗೆ ಇಷ್ಟ ಕಷ್ಟ, ಏನು ಇಷ್ಟ ಆಗ್ತಿಲ್ಲ, ಏನು ಕಷ್ಟ ಆಗ್ತಿದೆ, ಎಲ್ಲಾರು ಹೋಗ್ಬೇಕಾ, ಸುಮ್ಮನೆ ಒಂದು ವಾಕ್ ಹೋಗಿ ಬರೋಣ ಬಾ, ಜೊತೇಲಿ ಟೈಮ್ ಸ್ಪೆಂಡ್ ಮಾಡಿ. ಆವಾಗ ಅವಳಿಗೂ ಇಲ್ಲ ನನ್ನನ್ನು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳೋ ಗಂಡ ಇದ್ದಾರೆ ಅಂತ ಇನ್ನೂ ಜಾಸ್ತಿ ಪ್ರೀತಿ ಕೊಡ್ತಾಳೆ ಅವಳು. ಮನಸ್ಸಲ್ಲಿ ಒಂದು ಸ್ವಲ್ಪ ಆ ಥರ ಅಂದ್ಕೊಂಡ್ರೆ ಸಾಕು, ಅಲ್ಲೇ ನಿಮ್ಗೆ ಇನ್ನೂ ಯಶ್ ಯಶಸ್ಸು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನು ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ ಎಲ್ಲರೂ, ಇದು ವರ್ಕ್ ಆಗೇ ಆಗುತ್ತೆ. ಯಾಕಂದರೆ ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ನನ್ನ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರೆ.
ಕೇಳಿದ್ದೆಲ್ಲ ಕೊಡಿಸ್ತಾರೆ ಅನ್ನೋದಕ್ಕಿಂತ ನಾನೇನು ಕೇಳೋದಿಲ್ಲ. ನಾನು ಕೇಳೋಕ್ಕೆ ಮುಂಚೆನೇ ಅವರು ನನಗೇನು ಬೇಕು ಬೇಡ ಎಲ್ಲ ತಿಳ್ಕೊಂಬಿಟ್ಟಿದ್ದಾರೆ ಅವರು. ನಾನು ಅವ್ರ ಬಗ್ಗೆ ತಿಳ್ಕೊಂಡಿದ್ದೀನಿ, ಎಲ್ಲ ಮಾಡ್ತಾರೆ. ನನಗೆ ಅದೇ ಖುಷಿ. ಮತ್ತು ನನಗೆ ಗೊತ್ತಿರೋ ನನ್ನ ಫ್ರೆಂಡ್ ಸರ್ಕಲ್ ಎಲ್ಲರೂ ಹೇಳ್ತಾರೆ, ನೀನು ಬಿಡಮ್ಮ, ನಿಮ್ಮ ಹಸ್ಬೆಂಡ್ ಬಿಡಮ್ಮ, ಹೆಂಗೆ ನೋಡ್ಕೋತಾರೆ ನಿನ್ನ, ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂತ ಹೇಳ್ತಿರ್ತಾರೆ. ಅದು ಒಂದು ಅರ್ಥ ಮಾಡ್ಕೊಂಡಿರೋದಂಗೆ ಅವರು ಒಬ್ರಿಗೊಬ್ಬರು. ಹಂಗೆ ಆ ಅರ್ಥ ಮಾಡ್ಕೊಂಡಾಗ ಮಾತ್ರ ಆ ಬಾಂಡಿಂಗ್ ಬರೋಕ್ಕೆ ಸಾಧ್ಯ. ಸೊ ನೀವು ಅದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಮನೆ ಹೆಣ್ಮಕ್ಳಿಗೆ ಗೌರವ ಕೊಡಿ. ಕೆಲಸಕ್ಕೆ ಅವ್ರು ಹೋಗಬಾರ್ದು ಅಂತೇನಿರಲ್ಲ, ಮನೇಲಿ ಎಷ್ಟು ಕೆಲಸ ಇರುತ್ತೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೀವು ಅವಳು ಮಾಡೋ ಕೆಲಸನ ಒಂದಿನ ಮಾಡಿ ನೋಡಿ, ಒಂದಿನನೂ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ, ಅಷ್ಟು ಕಷ್ಟ ಇರುತ್ತೆ. ಸೊ ನೀವು ಅದನ್ನು ಅರ್ಥ ಮಾಡಿಕೊಂಡು ಅವಳ ಜೊತೆ ಬದುಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇದು ತುಂಬ ದಿನದಿಂದ ಇದು ಮಾತನ್ನ ಶೇರ್ ಮಾಡ್ಕೋಬೇಕು ಅಂತ ತುಂಬ ಅಂದ್ಕೊತಿದ್ದೆ. ಇವತ್ತು ಆ ಕಾಲ ಕೂಡ ಬಂದಿದೆ ಮಾತಾಡಬೇಕು ಅಂತ. ಸೊ ಹಂಗಾಗಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಎಲ್ಲಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ, ದಯವಿಟ್ಟು ಏನು ತಪ್ಪಾಗಿ ಭಾವಿಸ್ಬೇಡಿ. ನನ್ನ ಮನಸ್ಸಲ್ಲಿ ಇರೋದನ್ನ ನಿಮ್ಗೆ ಹೇಳಿದ್ದೀನಿ ಅಷ್ಟೇ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ನಾನು ಹೇಳಿರೋ ಮಾತು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಕ್ಲಿಪ್ಪಿಂಗ್ಸ್ ಕೂಡ ಒಂದು ಲಾಂಗ್ ಡ್ರೈವ್ ಕರ್ಕೊಂಡೋಗಿದ್ರು ನಮ್ಮ ಅಕ್ಕನ ಮಕ್ಕಳನ್ನ, ನನ್ನ ಮಗಳನ್ನ ಎಲ್ಲರನ್ನೂ. ಸೊ ಅದನ್ನು ಆ್ಯಡ್ ಮಾಡಿದ್ದೀನಿ. ಈ ರೀತಿ ಒಂದು ಫ್ಯಾಮಿಲಿಗೆ ಟೈಮ್ ಕೊಟ್ಟಾಗ ಫ್ಯಾಮಿಲಿ ಒಂಥರ ಅದ್ರದ್ದು ಹೇಳೋಕ್ಕಾಗಲ್ಲ, ಹೇಳೋ ತೀರದು ಅದು ಮಾತನ್ನ. ನೀವು ಈ ರೀತಿ ಬದುಕು ನೋಡಿ, ತುಂಬ ಚೆನ್ನಾಗಿರುತ್ತೆ ಆ ಬದುಕು. ಸೊ ಏನು ತಪ್ಪಾಗಿ ಭಾವಿಸಲ್ಲ ಅಂಥೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಈ ಥರ ಒಳ್ಳೆಯ ಮಾತು, ನಾನು ಆಡೋ ಮಾತು ನಿಮ್ಮ ಮನಸ್ಸಿಗೆ ಮುಟ್ಟಿದ್ರೆ, ಈ ರೀತಿ ಮಾತುಗಳು ಕೇಳಬೇಕು ಅಂತ ಇದ್ದರೆ ಕಮೆಂಟ್ ಹಾಕಿ. ನಾನು ಇದೇ ರೀತಿ ವಿಡಿಯೋಗಳ್ನ ಮತ್ತು ನಿಮಗೆ ಮನಸ್ಸಿಗೆ ಮುಟ್ಟೋ ಅಂಥ ಮಾತುಗಳನ್ನ ವಿಡಿಯೋ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much guys.